ಕಲ್ಯಾಣ ಕರ್ನಾಟಕ ಜನಜಾಗೃತಿ ವೇದಿಕೆ ಕಾರ್ಯದರ್ಶಿ ಜಿ.ಶಿವಶಂಕರ್ ಅವರ 38ನೆಯ ಹುಟ್ಟುಹಬ್ಬವನ್ನು ಕಲಬುರಗಿಯ ನೆಮ್ಮದಿ ಹಿರಿಯರ ಮನೆ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಹಾಗೂ ಸೀರೆಯನ್ನ ಉಚಿತವಾಗಿ ನೀಡುವ ಮೂಲಕ ಹುಟ್ಟುಹಬ್ಬವನ್ನ ಜಿ.ಶಿವಶಂಕರ್ ಗೆಳೆಯರ ಬಳಗದ ವತಿಯಿಂದ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜು, ಸೂರ್ಯಕಾಂತ್ ನಿಂಬಾಳ್ಕರ್, ಗುರಣ್ಣ ಐನಾಪುರ್, ಪ್ರಕಾಶ್ ಚಾಳಿ, ಶ್ರೀಕಾಂತ್ ರೆಡ್ಡಿ, ಗೌಸ್ ಬಾಬಾ, ಕೃಷ್ಣ ಬೇಲೂರು, ಮೌನೇಶ್ ಸಾತಗೇಡ್, ನಾಗೇಶ್, ಮಲ್ಲಿಕಾರ್ಜುನ್ ಚೌಧರಿ, ಪರಶುರಾಮ್ ಮಡಿಯಾಳ್, ಸಂತೋಷ್ ಬಬ್ಲಾದ್, ಶಂಕರ್ ಪರ್ತಾಬಾದ್ ಉಪಸ್ಥಿತರಿದ್ದರು.
ಶಿವಶಂಕರ್ ಅವರ 37ನೇ, 38ನೇ ಹುಟ್ಟುಹಬ್ಬದ ದಿನದ ಅಂಗವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರ್ತಾ ಇದ್ವಿ. ಮತ್ತು ಅವರು ಇನ್ನೂ ಹೆಚ್ಚೆಚ್ಚು ಒಂದು ಸಾರ್ವಜನಿಕ ಜೀವನದಲ್ಲಿ ಹೋರಾಟ ಮಾಡ್ತಾ ಜನರ ಪರವಾಗಿ ಮತ್ತು ನ್ಯಾಯ ಪರವಾಗಿ ಹೋರಾಟ ಮಾಡಲಿ, ನಿಸ್ವಾರ್ಥ ಸೇವೆ ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ಭಗವಾನ್ ಬುದ್ಧಲ್ಲಿ ಆಶಿಸಿ ಅವ್ರಿಗೆ ಶುಭಾಶಯ ಕೋರ್ತಾ ಇದ್ವಿ.
ಕಲ್ಯಾಣ ಕರ್ನಾಟಕದ ಜನಜಾಗೃತಿ ವೇದಿಕೆಯ ರಾಜ್ಯ ಸೆಕ್ರೆಟರಿ ಆದಂಥ ಹಾಗೂ ಭೋವಿ ಸಮಾಜದ ಮುಖಂಡರಾದಂಥ ಜಿ.ಶಿವಶಂಕರ್ ಅವರಿಗೆ ಹುಟ್ಟುಹಬ್ಬದ 38ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಶಂಕರ್ ಜಿ ಅವರದು 38ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಮನಸ್ಫೂರ್ತವಾಗಿ ನಾನು ಕೇಳ್ತೀನಿ. ನಾನು ಕೇಳ್ಕೊತೀನಿ ದೇವರಿಗೆ, ಅವರು ಒಳ್ಳೇದು ಬೆಳೀಲಿ. ಅವ್ರ ಜೊತೆ ದೇವರ ಆಶೀರ್ವಾದ, ನಮ್ಮ ನಿಂಬಾಳ್ಕರ್ ಸರ್ ಆಶೀರ್ವಾದ. ನಿಂಬಾಳ್ಕರ್ ಸರ್ ಅವರು ಬಹಳ ಆತ್ಮೆ. ಅವ್ರ ಖಾಸ ಶಿಷ್ಯ ಅಂದ್ರೆ ಅವ್ರ ಮಗನ್ರಿ ಹೆಚ್ಚಿಗೆ ಅವರು. ಸರ್ ಹಂಗೆ ಆಶೀರ್ವಾದ ಮಾಡಿ ನಮ್ಮ ಅಣ್ಣಗೆ ಹಂಗೆ ಬೆಳೆಸ್ಲಿ, ಅವ್ರ ಆಶೀರ್ವಾದ ನಮ್ಮ ಮೇಲೂ ಇರ್ಲಿ, ಎಲ್ಲರ ಮ್ಯಾಗ ಇರ್ಲಿ ಅಂತ ಹೇಳಿ.
ಇವತ್ತು ನನ್ನ ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ನಮ್ಮ ಹಿರಿಯರಾದ ನಿಂಬಾಳ್ಕರ್ ಸರ್, ಪ್ರಕಾಶ್ ಅಣ್ಣರು, ಗುರಣ್ಣಯ್ಯನಪುರರು, ಎಲ್ಲ ನಮ್ಮ ಸೋದರರು ಈ ವೃದ್ಧಾಶ್ರಮಕ್ಕೆ ಬಂದು ಸೀರೆ ಮತ್ತು ಹಣ್ಣಂಪಲು ವಿತರಣೆ ಮಾಡುವ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಈ ವೃದ್ಧಾಶ್ರಮ ನಡೆಸ್ತಾ ಇರುವ ಬಸಮ್ಮ ಸ್ವಾಮಿ ಮೇಡಮ್ ಅವರು ಕೂಡ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ಈ ಹುಟ್ಟುಹಬ್ಬ ಆಚರಣೆ ಮಾಡಿದ ಎಲ್ಲ ಹಿರಿಯರಿಗೂ, ನನ್ನ ಸೋದರಿಗೂ ಧನ್ಯವಾದಗಳು.